ಪುಣೆಯಲ್ಲಿ ಎರಡು ಹೊಸ ಔಟ್ಲೆಟ್ಗಳ ಜೊತೆಗೆ ಬೆಂಗಳೂರಿನಲ್ಲಿ ತನ್ನ ಅತಿದೊಡ್ಡ ಅಂಗಡಿಯನ್ನು ಪ್ರಾರಂಭಿಸಿದೆ ಬೆಂಗಳೂರು ಅಂಗಡಿಯು ಭಾರತದ ಟೆಕ್ನೋಸ್ಪೋರ್ಟ್ನ ಸ್ಪೋರ್ಟ್ನ ಅತಿದೊಡ್ಡ ಅಂಗಡಿಗಳಲ್ಲಿ ಒಂದಾಗಿದೆ ಬೆಂಗಳೂರು ಅಂಗಡಿಯ ಉದ್ಘಾಟನೆಯನ್ನು ಗುರುತಿಸಲು ನೇಷನ್ ಫಸ್ಟ್ ಸಿಟಿಜನ್ ಸೋಲ್ಜರ್ಸ್ ಬೆಂಗಳೂರು ಸಮುದಾಯಕ್ಕಾಗಿ ಪ್ರತ್ಯೇಕವಾಗಿ ಒಂದು ಉತ್ಸಾಹಭರಿತ ಮ್ಯಾರಥಾನ್ ಕಾರ್ಯಕ್ರಮವನ್ನು ಆಯೋಜಿಸಿತು ಇನ್ನೂರಕ್ಕೂ ಹೆಚ್ಚು ಭಾಗವಹಿಸುವವರನ್ನು ಆಕರ್ಷಿಸಿತು ರಿಬ್ಬನ್ ಕತ್ತರಿಸುವ ಸಮಾರಂಭದಲ್ಲಿ ಫಿಟ್ನೆಸ್ ಉತ್ಸಾಹಿಗಳು ಮತ್ತು ಸ್ಥಳೀಯ ಸಮುದಾಯದ ಸದಸ್ಯರು ಭಾಗವಹಿಸಿದ್ದರು ಪ್ರತಿಯೊಂದು ತುಣುಕನ್ನು ಅಫ್ ಐವತ್ತು ಸೂರ್ಯನ ರಕ್ಷಣೆ ಸೂಕ್ಷ್ಮಜೀವಿ ವಿರೋಧಿ ರಕ್ಷಣೆ ತೇವಾಂಶ ನಿರ್ವಹಣೆ ಮತ್ತು ಹಿಗ್ಗಿಸಲಾದ ಚೇತರಿಕೆಯಂತಹ ಸ್ಮಾರ್ಟ್ ಮತ್ತು ಸಿಗ್ನೇಚರ್ ಜನರಲ್ ಬಿಲೀವ್ ಪಾಲಿಯೆಸ್ಟರ್ ಮೆಟೀರಿಯಲ್ ವಿಚ್ ಇಸ್ ಬೇಸಿಕಲಿ ಮ್ಯಾನ್ ಮೇಡ್ ಫೈಬರ್ ಇಸ್ ನಾಟ್ ರಿಯಲಿ ಗುಡ್ ಫಾರ್ ಅವರ್ ಸ್ಕಿನ್ ನಾಟ್ ರಿಯಲಿ ಗುಡ್ ಫಾರ್ ಡೇ ಟು ಡೇ ಯೂಸ್ ರೈಟ್ Uh, but if you look at this product if you touch and feel right i'll give it to you some of you to look at this product and, you know see you know, how, how it feels right so we have designed this product in a way that you know it looks like a cotton product it feels like a cotton product right you get the same comfort of cotton but at the same time you know, you don't feel that it is a polyester material, but it gives you all the goodness of polyester. All the technologies which I talked about, right? Be it moisture management, UV protection, or you know, antimicrobial technology, right? Everything is there in this product, right? But it looks and feels like a cotton product, right? So these are the kind of innovation which we try to do, which is very specific to India, right? Because Indian mindset is very different than international product, what they try to build. We understand Indian consumer. Because we are out and out an in Indian brand. It is hundred percent made in India, in our own factory in tirupur, right? Which is which we also feel very proud about it. You know, a lot of brands you know which comes in they make their product outside the country, they bring it to India, they sell a lot, right? But we are kind of solving that problem and building the product in India, understanding Indian consumer very well, right? Amir. ಪ್ರತಿಯೊಂದು ತುಣುಕನ್ನು ಐವತ್ತು ಸೂರ್ಯನ ರಕ್ಷಣೆ ಸೂಕ್ಷ್ಮಜೀವಿ ವಿರೋಧಿ ರಕ್ಷಣೆ ತೇವಾಂಶ ನಿರ್ವಹಣೆ ಮತ್ತು ಹಿಗ್ಗಿಸಲಾದ ಚೇತರಿಕೆಯಂತಹ ಸ್ಮಾರ್ಟ್ ಮತ್ತು ಸಿಗ್ನೇಚರ್ ವೈಶಿಷ್ಟ್ಯಗಳೊಂದಿಗೆ ರಚಿಸಲಾಗಿದೆ ದಿನವಿಡೀ ಬಾಳಿಕೆ ಸೌಕರ್ಯ ಮತ್ತು ತಂಪಾಗಿಸುವಿಕೆಯನ್ನು ನೀಡುತ್ತದೆ ಭಾರತದ ಬದಲಾಗುತ್ತಿರುವ ಹವಾಮಾನ ಪರಿಸ್ಥಿತಿಗಳಿಗೆ ತಂತ್ರಜ್ಞಾನ ಸಂಯೋಜಿತ ಉಡುಪುಗಳಿಗೆ ಟೆಕ್ನೋಸ್ಪೋರ್ಟ್ನ ಬದ್ಧತೆಗೆ ಸಾಕ್ಷಿಯಾಗಿದೆ Training, outdoor, or anybody want for running, so high impact activity kind of products are kept here. So overall, um, the layout is displayed as per their function. If anybody is looking for leisure or travel wear or um, day to day wear, they can shop from that section. If anybody is looking for outerwear, they can shop from that section, and if anybody is looking for sporty kind of. ಸೊ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಸ್ಪೆಷಲಿ ಜೆಕ್ ನಮ್ಮ ಟೆಕ್ನೋ ಸ್ಪೋರ್ಟ್ಸ್ ಸ್ಟೋರ್ ಓಪನ್ ಆಗಿದೆ ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಶಾಪ್ ಸೊ ನೋಡ್ಬೋದು ನೀವು ತುಂಬ ಇಂಟೀರಿಯರ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಸೊ ಮೆನ್ಸ್ ಕ್ಯಾಟಗರಿ ಇದೆ ಇಲ್ಲಿ ವುಮೆನ್ಸ್ ಇದೆ ಬಾಯ್ಸ್ ಇದೆ ಸೊ ಎಲ್ಲ ರೇಂಜ್ ಇದೆ ನಮ್ಮ ಹತ್ರ ಸೊ ರೇಂಜ್ ಬಗ್ಗೆ ಏನು ಇದಿಲ್ಲ ಸೊ ಬನ್ನಿ ಎಲ್ಲರೂ ಟ್ರೈ ಮಾಡ್ಬೋದು ಸೊ ಕ್ವಾಲಿಟಿ ವೈಸ್ ಆಲ್ಸೋ ನಾವು ಎಲ್ಲ ಬೆಸ್ಟ್ ಕ್ವಾಲಿಟಿ ಕೊಡ್ತಾ ಇದೀವಿ ಇದು ಮೇಡ್ ಇನ್ ಇಂಡಿಯಾ ಬ್ರ್ಯಾಂಡು ಸೊ ನಮ್ಮ ಇನ್ ಹೌಸ್ನಲ್ಲಿ ಪ್ರೊಡಕ್ಷನ್ ಆಗ್ತಾ ಇದೆ ಸೊ ಕ್ವಾಲಿಟಿ ವೈಸ್ ಇನ್ನೇನು ಪ್ರಾಬ್ಲಮ್ ಬರೋಲ್ಲ ನಿಮಗೆ ಸೊ ಬಂದು ಎಲ್ಲರೂ ಟೆಸ್ಟ್ ಮಾಡಿ ಪ್ರಾಡಕ್ಟ್ಸ್ನ ಟ್ರೈ ಮಾಡಿ ಒಂದ್ಸರ್ತಿ ಪರ್ಚೇಸ್ ಮಾಡಿದ್ರೆ ನೀವು ಮತ್ತೆ ಬಂದು ತೊಗೊಂಡೇ ತಗೊಳ್ತೀರಾ ಸೊ ನಮ್ಮ ಬ್ರ್ಯಾಂಡ್ ಬಗ್ಗೆ ಹೇಳಿದ್ರಿ ಟೆಕ್ನೋ ಸ್ಪೋರ್ಟ್ ಇದು ಓನ್ಲಿ ಸ್ಪೋರ್ಟ್ಸ್ ವೇರ್ ಬ್ರ್ಯಾಂಡ್ ಅಲ್ಲ ಇದು ಆ್ಯಕ್ಟಿವ್ ವೇರ್ ಬ್ರ್ಯಾಂಡು ಸೊ ಬೇಸಿಕಲಿ ದಿನನಿತ್ಯನಲ್ಲಿ ನಾವು ಏನು ಆಫೀಸ್ಗೆ ಹೋಗ್ತೀವಿ ಕ್ರಿಕೆಟ್ ಆಡ್ತೀವಿ ಅಥವಾ ಏನಾದರೂ ಫಂಕ್ಷನ್ಗೆ ಹೋಗ್ತೀವಿ ಸೊ ಎಲ್ಲ ತರಹದ ಬಟ್ಟೆ ಅವೈಲೇಬಲ್ ಇದೆ ಸೊ ಓನ್ಲಿ ಸ್ಪೋರ್ಟ್ ಅಲ್ಲ ಫ್ಯಾಷನ್ ಕೂಡ ಇದೆ ನಮ್ಮ ಹತ್ರ ಸೊ ಈಗ ನೋಡ್ಬೋದು ನಮ್ಮ ಹತ್ರ ಪ್ರಿಂಟೆಡ್ ಟಿ ಶರ್ಟ್ಸ್ ಇದೆ ಟ್ರ್ಯಾಕ್ ಪ್ಯಾಂಟ್ಸ್ ಇದೆ ಈಗ ಹೊಸದು ಮಿಲ್ಟ್ರಿ ಪ್ಯಾಂಟ್ಸ್ ಅಂತ ಬಂದಿದೆ ನೋಡಿ ಈಗ ಯಾರಾದ್ರೂ ಮಿಲ್ಟ್ರಿ ಅವ್ರು ಹೋಗ್ತಾ ಟ್ರ್ಯಾಕ್ ಪ್ಯಾಂಟ್ಸ್ ಸೊ ಹೊಸ ಎವ್ರಿ ಡೇ ಹೊಸ ಕ್ವಾಲಿಟಿ ತಗೊಂಡ್ಬರ್ತೀವಿ ಹೊಸ ಹೊಸ ಟ್ರೆಂಡ್ಸ್ ಇದೆ ಸೊ ಬಂದು ಎಲ್ಲರೂ ಶಾಪಿಂಗ್ ಮಾಡಿ ಸೊ ಇದು ತರ್ಟಿನ್ ಸ್ಟೋರ್ ನಮ್ಮದು ಹದಿಮೂರನೇ ಸ್ಟೋರ್ ಇಲ್ಲಿ ಓಪನ್ ಮಾಡಿರೋದು ಸೊ ಆಲ್ರೆಡಿ ಇದು ಎರಡು ಸ್ಟೋರ್ ಪೂನಲ್ಲಿ ಓಪನ್ ಮಾಡಿದ್ದೀವಿ ಇವತ್ತು ಒಂದು ಸ್ಟೋರ್ ಬ್ಯಾಂಗ್ಳೂರ್ನಲ್ಲಿ ಓಪನ್ ಆಗ್ತಾ ಇದೆ ಲೊಕೇಶನ್ ಲೊಕೇಶನ್